ನಮಸ್ಕಾರ ಬಾಸು, welcome back. ಹೇಗಿದ್ರೆ ಎಲ್ರು? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ರ Mantu Bijapur YouTube channel. Guys, recent ಆಗಿ ತುಂಬಾ ಜನದ ಒಂದು ಆಂಡ್ರಾಯ್ಡ್ ಮೊಬೈಲ್ ಅಲ್ಲಿ ಒಂದು ಬ್ಯಾಟರಿ ಬ್ಯಾಕಪ್ ನ ಕಳ್ಕೊತಾ ಇದೆ. ಯಾಕಪ್ಪ, ಏನ್ ಪ್ರಾಬ್ಲಮ್ ಇರ್ಬೋದು, ಏನೆಲ್ಲ ಮಿಸ್ಟೇಕ್ ಆಗ್ತಾ ಇರುತ್ತೆ, ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಓಕೆ, ನೀವು ನೋಡ್ಬೋದು, ಸಿಂಪಲ್ ಆಗಿ ಒಂದು ಲಾಜಿಕ್ ನ ಅಬ್ಸರ್ವ್ ಮಾಡಿ. ನೀವು ನೋಡ್ಬೋದು, ರೀಸೆಂಟ್ ಆಗಿ ಅಂದ್ರೆ ನೀವು ಹೊಸದಾಗಿ ಏನಾದ್ರು ಮೊಬೈಲ್ ನ ತಗೊಂಡಿದ್ರಪ್ಪ ಅಂತಂದ್ರೆ, ಇವಾಗ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೀವು 0 to 100 charging ನ ಮಾಡ್ಬೇಕಪ್ಪ ಅಂತಂದ್ರೆ 1 ಗಂಟೆ 1.5 ಗಂಟೆಯಲ್ಲಿ ನಿಮ್ ಮೊಬೈಲ್ ಚಾರ್ಜ್ ಫುಲ್ ಆಗ್ತಾ ಇರುತ್ತೆ. ಬರ್ತಾ ಬರ್ತಾ ನೋಡ್ಬೋದು, ಒಂದ್ ವರ್ಷ ಆಗ್ತಾ ಬಂದಂಗೆ ನಿಮ್ ಮೊಬೈಲ್ ಚಾರ್ಜ್ ನೋಡ್ಬೋದು 2 ಗಂಟೆ 2.5 ಗಂಟೆ ಆದ್ರೂ ಫುಲ್ ಆಗ್ತಿರಲ್ಲ. ಏನಪ್ಪಾ ಪ್ರಾಬ್ಲಮ್, ಏನ್ ಮಿಸ್ಟೇಕ್ ಆಗ್ತಾ ಇರುತ್ತೆ ಅಂತ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ನೋಡ್ತಾ ಇರೋರೆಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆ ವಿಡಿಯೋ ಕೂಡ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ? ಲೈಕ್. ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇವಾಗ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. ನೀವು ನೋಡ್ಬೋದು, ಜಾಸ್ತಿ ಒಂದು ಆಂಡ್ರಾಯ್ಡ್ ಮೊಬೈಲ್ ಅಲ್ಲಿ ಹೆವಿ ಬ್ಯಾಟ್ರಿನ ಕನ್ಸ್ಯೂಮ್ ಮಾಡೋದು ಯಾವ್ದಪ್ಪ ಅಂತಂದ್ರೆ ಅದು ಡಿಸ್ಪ್ಲೇ ಅಂತಾನೆ ಹೇಳ್ಬೋದು. ಓಕೆ, ಡಿಸ್ಪ್ಲೇ ಯಾವ ರೀತಿ ಒಂದು ಬ್ಯಾಟ್ರಿನ ಕನ್ಸ್ಯೂಮ್ ಮಾಡುತ್ತಪ್ಪ ಅಂತಂದ್ರೆ, ಇವಾಗ ನೋಡ್ಬೋದು, ಸಿಂಪಲ್ ಆಗಿ ನೀವು ಕಾಮನ್ ಆಗಿ ಒಂದು ಲೈಟ್ ಇರುವಂತ ಒಂದು ಡಿಸ್ಪ್ಲೇ ಅಲ್ಲಿ ಒಂದು ವಾಲ್ ಪೇಪರ್ ಥೀಮ್ ನ ಇಟ್ಕೊಂಡಿರ್ತೀರ. ಆ ರೀತಿ ವಾಲ್ ಪೇಪರ್ ಇಟ್ಕೊಳ್ಳೋದ್ರಿಂದ ನಿಮ್ ಮೊಬೈಲ್ ಜಾಸ್ತಿ ಒಂದು ಚಾರ್ಜರ್ ನ ಕನ್ಸ್ಯೂಮ್ ನ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೆ ನಾ ಸಾಲ್ವ್ ಯಾವ ತರ ಅಪ್ಪ ಅಂತಂದ್ರೆ, ನೀವು ನೋಡ್ಬೋದು, ಒಂದು ಬ್ಲಾಕ್ ಥೀಮ್ ನ ಅಂದ್ರೆ ಬ್ಲಾಕ್ ಕಲರ್ ಇರುವಂತ ಒಂದು ವಾಲ್ ಪೇಪರ್ ನ ಸೆಟ್ ಮಾಡ್ಕೊಂಡ್ರೆ ನಿಮ್ದು ಬ್ಯಾಟ್ರಿ ಕೂಡ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ ಸ್ನೇಹಿತರೆ. ನಾನು ಇವಾಗ ಸ್ಕ್ರೀನ್ ರೆಕಾರ್ಡಿಂಗ್ ಪಕ್ಕದಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇವಾಗ ನೋಡ್ಬೋದು, ನಾನು ಇವಾಗ ಲಾಂಗ್ ಪ್ರೆಸ್ ಮಾಡ್ಕೊಂಡು ಇಲ್ಲಿ ವಾಲ್ ಪೇಪರ್ ಅಂತ ಇದೆಯಲ್ಲ, ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ವೆರೈಟಿ ಆಗಿ ವಾಲ್ ಪೇಪರ್ ಕೂಡ ಕಾಣುತ್ತೆ. ಇವಾಗ ಇಲ್ಲಿ ಸಿಂಪಲ್ ಆಗಿ ನಾನು ಒಂದು ಬ್ಲಾಕ್ ಕಲರ್ ಇರುವಂತ ವಾಲ್ ಪೇಪರ್ ನ ಸೆಟ್ ಮಾಡ್ಕೋತೀನಿ. ಸೊ ಬ್ಲಾಕ್ ಕಲರ್ ಇರುವಂತ ವಾಲ್ ಪೇಪರ್ ನ ಸೆಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಬ್ಯಾಟ್ರಿ ಕೂಡ ಜಾಸ್ತಿ ಕನ್ಸ್ಯೂಮ್ ಆಗಲ್ಲ, ಮತ್ತೆ ಬ್ಯಾಟ್ರಿ ಬ್ಯಾಕಪ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಇನ್ನು ಟಿಪ್ ನಂಬರ್ 2 ಬಂದ್ಬಿಟ್ಟು ಇನ್ನೊಂದೇನಪ್ಪಾ ಅಂತಂದ್ರೆ, ನೀವು ಮೊಬೈಲ್ ಅಲ್ಲಿ ಎನಿ ಟೈಮ್ ನೀವು ಡಾರ್ಕ್ ಮೋಡ್ ನ ಆನ್ ಮಾಡ್ಬೇಕಾಗುತ್ತೆ. ಅಂದ್ರೆ ಲೈಟ್ ಮೋಡ್ ಜಾಸ್ತಿ ಆನ್ ಮಾಡೋದ್ರಿಂದ ನಿಮ್ ಬ್ಯಾಟ್ರಿ ಕೂಡ ತುಂಬಾನೇ ಬೇಗ ಕನ್ಸ್ಯೂಮ್ ಆಗುತ್ತೆ. ಸೊ ಚಾರ್ಜಿಂಗ್ ಕೂಡ ಬೇಗ ಬರಲ್ಲ. ಅಂದ್ರೆ ಪ್ರತಿದಿನ ನೀವು ಎರಡೆರಡು ಟೈಮ್ ಮೂರ್ ಮೂರ್ ಟೈಮ್ ಚಾರ್ಜಿಂಗ್ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಒಂದು ಡಾರ್ಕ್ ಥೀಮ್ ನ ಆನ್ ಮಾಡ್ಕೊಳ್ಳಿ. ಓಕೆ, ನೀವು ನೋಡ್ಬೋದು, ಇಲ್ಲಿ ನೋಡ್ಬೋದು, ಡಾರ್ಕ್ ಮೋಡ್ ಅಂತ ಇದೆಯಲ್ಲ, ಅದನ್ನ ನಾನು ಆನ್ ಮಾಡ್ಕೊಂಡಿದ್ದೀನಿ. ನೀವು ಲೈಟ್ ಮೋಡ್ ನ ಆನ್ ಮಾಡ್ಕೊಂಡ್ರೆ ಜಾಸ್ತಿ ಹೆವಿ ಬ್ಯಾಟ್ರಿ ಕನ್ಸ್ಯೂಮ್ ನ ಮಾಡುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಡಾರ್ಕ್ ಥೀಮ್ ನ ನೀವು ಆನ್ ಮಾಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಇನ್ನು ಟಿಪ್ ನಂಬರ್ 3 ಬಂದ್ಬಿಟ್ಟು, ತುಂಬಾ ಜನ ಒಂದು ಪವರ್ ಬ್ಯಾಂಕ್ ನ ಸೈಡ್ ಸಪರೇಟ್ ಆಗಿ ಯೂಸ್ ಮಾಡ್ತಾ ಇರ್ತಾರೆ. ಅಂದ್ರೆ ಪವರ್ ಬ್ಯಾಂಕ್ ಯೂಸ್ ಮಾಡೋದ್ರಿಂದ ಏನಪ್ಪಾ ಬ್ಯಾಟ್ರಿಗೆ, ಅಂದ್ರೆ ಮೊಬೈಲ್ ಬ್ಯಾಟ್ರಿಗೆ ಏನಪ್ಪಾ ಎಫೆಕ್ಟ್ ಬೀಳುತ್ತಪ್ಪ ಅಂತಂದ್ರೆ, ನೀವು ನೋಡ್ಬೋದು, ನಿಮ್ ಮೊಬೈಲ್ ಚಾರ್ಜರ್ ಅಡಾಪ್ಟರ್ ಒಂದು 30 ವ್ಯಾಟು 20 ವ್ಯಾಟು ಈ ತರ ವ್ಯಾಟ್ ಜಾಸ್ತಿ ಇರುತ್ತೆ. ನಿಮ್ ಪವರ್ ಬ್ಯಾಂಕ್ ಬಂದ್ಬಿಟ್ಟು ಒಂದು 5 ವ್ಯಾಟು 6 ವ್ಯಾಟ್ ಅಲ್ಲಿ ನಿಮ್ದು ಪವರ್ ಬ್ಯಾಂಕ್ ಗೆ, ಅಂದ್ರೆ ಮೊಬೈಲ್ಗೆ ಒಂದು ಪವರ್ ಬ್ಯಾಂಕ್ ಅಂತ ಚಾರ್ಜ್ ಕೂಡ ಟ್ರಾನ್ಸ್ಫರ್ ಆಗ್ತಿರುತ್ತೆ. ಮೊಬೈಲ್ ಕೂಡ ತುಂಬಾನೇ ಸ್ಲೋ ಆಗುತ್ತೆ, ಮತ್ತೆ ಕೂಡ ಹ್ಯಾಂಗ್ ಕೂಡ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಬ್ಯಾಟ್ರಿ ಮೇಲೂ ಕೂಡ ತುಂಬಾನೇ ಎಫೆಕ್ಟ್ ಬೀಳುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, ಟಿಪ್ ನಂಬರ್ 4 ಬಂದ್ಬಿಟ್ಟು, ನೀವು ಮೊಬೈಲ್ ಕೂಡ ಒಂದೇ, ಅಂದ್ರೆ ಮೊಬೈಲ್ ಯಾವ್ದು ನಿಮ್ದು ಕಂಪ್ನಿ ಚಾರ್ಜರ್ ಇರುತ್ತಲ್ಲ, ಜಾಸ್ತಿ ಅದನ್ನೇ ಯೂಸ್ ಮಾಡಿ. ಅಂದ್ರೆ ಬೇರೆ ಬೇರೆ ಚಾರ್ಜರ್ ನ ಯೂಸ್ ಮಾಡೋದ್ರಿಂದ ಅಲ್ಲಿ ವ್ಯಾಟ್ ಕೂಡ ತುಂಬಾನೇ ವೇರಿಯೇಷನ್ ಆಗುತ್ತೆ, ನಿಮ್ ಬ್ಯಾಟ್ರಿ ಕೂಡ ಬೇಗ ಡೆಡ್ ಆಗುವಂತ ಚಾನ್ಸಸ್ ತುಂಬಾನೇ ಬೇಗ ಇರುತ್ತೆ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.